ಆದ್ರೆ ನನ್ನ ಹತ್ರ ಇರೋರೆಲ್ಲ ನಾನ್ ಪ್ರೀತಿ ಕಟ್ಕೊಂಡಿರೋ ಗ್ಯಾಂಗ್ ಅಲ್ಲ, ಪ್ರೀತಿಯಿಂದ ತಾವಾಗೆ ಬಂದು ನನ್ನ ಸೇರ್ಕೊಂಡಿರೋ ಗ್ಯಾಂಗ್. ಇದು ಪ್ರೀತಿ ಅಭಿಮಾನದ ಸಾಮ್ರಾಜ್ಯ. ಈ ಸಾಮ್ರಾಜ್ಯಕ್ಕೆ ನಾನೇ ಸಾಮ್ರಾಟ್.
Shivamogga versus Bengaluru bro, Shivamogga versus Bengaluru. ಶಿವಮೊಗ್ಗದಿಂದ Lord Zero, Lord Zero bro, Dhanraj, Lord Zero Shivamogga, Dark Shadow bro Shivamogga. ಬೆಂಗಳೂರಿಂದ Pratap bro, the ರಿಪ್ರೈಸರ್, RJ Vishnu, Sheikh 1 million. Okay bro, start ಮಾಡೋಣ ಫೈನಲಿ. ನಮ್ಮ ಸ್ಕ್ವಾಡ್ ಕೈ ಕೊಟ್ಟರು ಪ್ರತಾಪ್ ಬ್ರೋ, ಪ್ರತಾಪ್ ಬ್ರೋ ಅವಾಗೆ ಹೇಳ್ಬೇಕಲ್ಲ ಬ್ರೋ. The ರೆಪ್ರಿಸರ್ ಬೆಂಗಳೂರು ಸ್ಕ್ವಾಡ್ದಿಂದ bro, RJ Vishnu, Sheikh 1 million. Okay, ಶಿವಮೊಗ್ಗದಿಂದ Lord Zero bro, Lord Zero, Dhanraju, Dark Shadow bro captain. Okay, Dark Shadow is nice game play bro. ಇನ್ನೂ ಯಾರು ಫೈಟ್? ಓಕೆ, ಯಾರು ಬ್ರೋ ಅಪೋನೆಂಟ್ ಅವರು? Pratap bro. Okay, the ರೆಪ್ರಿಸೆಂಟರ್ ಹತ್ರ ಎನಿಮಿ ಬಂದ್ಬಿಟ್ಟವನು. ಓ, ಏನು ಹೆಡ್ ಶಾಟ್ ಗುರು, ತಲೆಗೆ ಗೊತ್ತು bro. OP bro refrigerator. RJ ವಿಷ್ಣುನ ಹತ್ರ ಎನಿಮಿ ಅವನಿಗೆ ಗುರು, ಹೊಡಿತವನ RJ Vishnu. Okay, Pratap bro is already down. Okay, RJ Vishnu full damage, ಅವರು ಕೂಡ ಡೌನ್. RJ Vishnu ಹೋದ bro. 2v3. Okay, Sheikh 1 million ಒಳಗೆ ನುಗ್ಬಿಟ್ಟವನು ಗುರು. OP head shot, Sheikh 1 million. ಏನು ಹೊಡೆದ ಗುರು Sheikh 1 million. Okay, final 2 versus 2, Sheikh 1 million, Lord Zero, Dhanraj Lord Zero versus Sheikh 1 million. Okay, the refrigerator ಹೊಡೆದು ಬಿಟ್ಟ bro, Lord Zero, the repriser, sorry bro, refrigerator ಅಲ್ಲೈತಿ ನಾನು. ಓಕೆ, ಎಮ್ ಟೈಮ್ನಲ್ಲಿ ಫೈರ್ ಮಾಡ್ತಾನೆ ಗುರು, ಕಂಟಿನ್ಯೂ ಫೈರ್. ಓಕೆ, ಧನರಾಜು ಮುಂದೆ ಅವನಿಗೆ ಗುರು ಎನ್ಮಿ. ಓಕೆ, ಫೈನಲ್ ಪ್ರತಾಪ್ ಅವ್ರ ಸ್ಕ್ವಾಡ್ ಕಮ್ ಬ್ಯಾಕ್ ಮಾಡ್ತು bro. First round Bengaluru squad is come back. ನಿಮ್ಮ ಜೊತೆ ಟೀಮ್ ಆಗಿ ಆಡ್ಬೋದಾ ಬ್ರೋ ಲೈವಲ್ಲಿ? ಓಕೆ ಬಾ ಬ್ರೋ, ಆಡೋದು. The ರಿಫ್ರೀಸ್ ಶಿವಮೊಗ್ಗದವ್ರು ಕಮ್ ಬ್ಯಾಕ್ ಮಾಡ್ತಾರ bro match. Shivamogga, Shivamogga, Lord Zero bro, enemy ಎಲ್ಲ ಅವ್ರ ಇಕ್ಕೆ ಇವನೇನು ಫೈರ್ ಮಾಡ್ತಾನೆ ಗುರು. ಬ್ರೋ ಇನ್ನೂ ಎಲ್ಲಿ ಫೈಟ್ ನಡೀತಿಲ್ಲ ಗುರು. ಓಕೆ, ಪ್ರತಾಪ್ ಅವ್ರು ಇಷ್ಟೇ ಕುತ್ಕೊಂಡ್ಬಿಟ್ಟವ್ರೆ ಬ್ರೋ ಆಲ್ರೆಡಿ.
ಬ್ರೋ, ನಿಮ್ದೇನಾದರೂ ವಾಟ್ಸಪ್ ಗ್ರೂಪ್ ಚಾನಲ್ ಇದೆಯಾ ಬ್ರೋ? ಹೌದು ಬ್ರೋ, ವಾಟ್ಸಪ್ ಗ್ರೂಪ್ ಇದೆ ನೋಡಿ ಬ್ರೋ. ಯೂಟ್ಯೂಬ್ ಬಯೋದಲ್ಲಿ ಇದೆ ನೋಡಿ ಬ್ರೋ. ಇನ್ಸ್ಟಾ, ವಾಟ್ಸಪ್ ಗ್ರೂಪ್ ಎರಡೂ ಅದರಲ್ಲಿದೆ ನೋಡಿ. RJ Vishnu. Okay, 123 damage ಬಿತ್ತು ಬ್ರೋ ಅಪೋನೆಂಟ್ ಅವನಿಗೆ. ಲಾರ್ಡ್ ಜೀರೋ. ಓಕೆ, ಡ್ಯಾಮೇಜ್ ಕೊಟ್ಟವನಿಗೆ bro finally. Okay, finally the ರೆಪ್ರಿಜಿ ಹೋದ ಬ್ರೋ. ಶಿವಮೊಗ್ಗದವ್ರು ಕಮ್ ಬ್ಯಾಕ್ ಮಾಡುವ ಎಲ್ಲ ಸಾಧ್ಯತೆ ಬ್ರೋ. 3v2 ಇದ್ದಾರೆ, ಈಸಿ ಹೊಡಿಬೋದು ಬ್ರೋ ಶಿವಮೊಗ್ಗದವರು. ಫೈನಲಿ ಮತ್ತೆ ಬಡವನ್ ಬ್ರೋ ಬೆಂಗಳೂರದಿಂದ. ಓಕೆ, ಪ್ರತಾಪ್ ಬ್ರೋ ಒಬ್ಬರವರೇ ಬ್ರೋ. ಬೆಂಗಳೂರು ಟೀಮ್ನಿಂದ ಪ್ರತಾಪ್ ಬ್ರೋ ಒಬ್ಬರವರೇ. 1v2 ಹೊಡಿತಾರ ಬ್ರೋ ಪ್ರತಾಪ್ ಅವರು. ಓಕೆ, ಜೂನಲ್ಲಿ ಡ್ಯಾಮೇಜ್, ಅರ್ಧ ಡ್ಯಾಮೇಜ್ ಕೂಡ ಕಳ್ಕೊಂಡ್ಬಿಟ್ಟವ್ರು, ಹೋದ್ರು ಬ್ರೋ ಪ್ರತಾಪ್ ಓನ್ಲಿ. ಓಕೆ, ಶಿವಮೊಗ್ಗದವ್ರು ಫೈನಲಿ ಕಮ್ ಬ್ಯಾಕ್ ಮಾಡವ್ರೆ ಬ್ರೋ. ನಾನು ಶಿವಮೊಗ್ಗ ರಾಹುಲ್ R15. Okay bro, ನಿಮ್ಮ ಟೀಮ್ ಫೈನಲಿ ಕಮ್ ಬ್ಯಾಕ್ ಮಾಡ್ತು ಬ್ರೋ. ಶಿವಮೊಗ್ಗದವ್ರು finally 1-1 each bro. Support your team bro. Sake 1 million 2 kill the ರೆಪ್ರಿಜಿ ಅವರು ಕೂಡ 2 ಕಿಲ್ ಹೊಡೆದವ್ರೆ. Pratap bro 2 kill, RJ Vishnu 0, Dhanaraju 3 kill, Dhanraj lord 0 2 kill bro. ಇನ್ನೊಬ್ಬ ಲಾರ್ಡ್ 0 ಅವರು 1 ಕಿಲ್ ಹೊಡೆದವ್ರೆ. ಡಾರ್ಕ್ ಶಾಡೋ ಟೀಮಿನ ನಾಯಕ್ ಇನ್ನೂ 0 ಕಿಲ್ ಬ್ರೋ ಸೈಡು. ಓಕೆ, ಆಗಲೇ ಡ್ಯಾಮೇಜ್ ಕೊಡ್ತಾವ್ರಿ ಬ್ರೋ. ಡಾರ್ಕ್ ಶಾಡೋ ಮತ್ತೆ ಟೀಮಿನ ಕ್ಯಾಪ್ಟನ್ ಹೋಗ್ಬಿಟ್ಟ ಬ್ರೋ. ರಿವೆ ಹಾಕಿ ಬ್ರೋ, ರಿವೆ ಹಾಕಿ. ಓಕೆ, ಧನರಾಜ್ MP40 spray ಮಾಡ್ತಾವ್ರಿ ಬ್ರೋ, ಆದರೂ ಡ್ಯಾಮೇಜ್ ಬೀಳ್ತಾ ಇಲ್ಲ ಅಪೋನೆಂಟ್. ಪ್ರತಾಪ್ ಬ್ರೋ ಒಪ್ಪಿ ಫೈನಲ್ ಒಬ್ನವನೇ ಬ್ರೋ. ಶಿವಮೊಗ್ಗದಿಂದ ಒಬ್ನವನೇ ಬ್ರೋ. ಫೈನಲಿ ಶಿವಮೊಗ್ಗದಿಂದ ಒಬ್ನವನೇ. ಯಾರು ಗುರು ಶಿವಮೊಗ್ಗದಿಂದ? ಓಕೆ, ಧನರಾಜ್ ಒಬ್ನವನೇ ಬ್ರೋ. 1v4 ಹೊಡಿತಾರ. ಆಲ್ರೆಡಿ 90 HP ಅಷ್ಟೇ ಇರೋದು ಬ್ರೋ ಅವ್ರಿಗೆ. ಒಪ್ಪಿ ಮೂಮೆಂಟ್ ಏನು ಮೂಮೆಂಟ್ ಆಗ್ತಾವ್ರಿ ಬ್ರೋ, ಆದ್ರೂ ಹೊಡ್ಯೋಕ್ಕಾಗಲ್ಲ ಬ್ರೋ. ಹೋದ ಬ್ರೋ. ಓಕೆ, the ರೆಪ್ರೀಸಿ ಫೈನಲಿ UMP ಹೊಡೆದ್ಬಿಟ್ಟ ಬ್ರೋ. 2-1. ಕಮ್ಬ್ಯಾಕ್ ಮಾಡ್ತಾರೆ ಬ್ರೋ. ಹೌದಾ ಬ್ರೋ, ಕಮ್ಬ್ಯಾಕ್ ಮಾಡ್ಬೇಕು ಬ್ರೋ. ಶಿವಮೊಗ್ಗ ಓಕೆ, ಕಮ್ಬ್ಯಾಕ್ ಮಾಡೋರೆ ಬ್ರೋ. ಬೆಂಗಳೂರು ಟೀಮ್ ಕಮ್ಬ್ಯಾಕ್ ಮಾಡ್ತ ಬ್ರೋ. ಶಿವಮೊಗ್ಗದಿಂದ ಅಷ್ಟು kill, Dhanaraju 3 kill bro. Lord 0 2, lord 0 1, dark shadow ಇನ್ನೂ 0 ಅವರೇ ಬ್ರೋ ಶಿವಮೊಗ್ಗ. ಓಕೆ, ಇಬ್ರು ಜೀರೋಗಳು ಇಲ್ಲ ಅವ್ರೆ ಬ್ರೋ. ಜೋರೋ ಜೋರೋ ಜೀರೋ ಅಲ್ಗತ್ತೀನಿ ನಾನು. ಲಾರ್ಡ್ ಜೋರೋ.
ಬ್ರೋ. ನಾನು ಆಡ್ತಿದ್ದೆ ಬ್ರೋ. ನೆಕ್ಸ್ಟ್ ಬಾ ಬ್ರೋ. ನೆಕ್ಸ್ಟ್ ಯಾವ ಸ್ಕ್ವಾಡ್ ಮ್ಯಾಚ್ ಇಲ್ಲ ಬ್ರೋ, ನೀವೇ ಬನ್ನಿ ಬ್ರೋ. ಯಾರು ಆಡ್ತೀರೋ ಅಷ್ಟರು ಬನ್ನಿ ಬ್ರೋ. ನೆಕ್ಸ್ಟ್ ಬ್ರೋ, ನೆಕ್ಸ್ಟ್ ಎಲ್ಲರೂ ಚಾನ್ಸ್ ಸಿಗುತ್ತೆ ಬ್ರೋ. ಇರಿ ಬ್ರೋ, ನಾನು ಇನ್ನೂ ಆಡಿಸ್ತೀನಿ, ಬರ್ರಿ ಬ್ರೋ. ಓಕೆ, ಮುಂದೆ ಎನ್ಮೆ ಅವ್ನು ಬ್ರೋ. ಜೋರೋ ಎಲ್ಲಿ ನೋಡ್ತಾವನೆ? ಜೋರೋ, ಲಾರ್ಡ್ ಜೋರೋ. ಇಬ್ರು ಲಾರ್ಡ್ ಜೋರೋ ಅವರೇ ಬ್ರೋ. ಓಕೆ, ರೆಪ್ರೀಸಿ ಹೋದ ಬ್ರೋ. ಬೆಂಗಳೂರದಿಂದ ಇಬ್ರು ಅವರೇ ಬ್ರೋ. ಫೈನಲಿ ವಿಷ್ಣು ಸೇಕ್ 1 ಮಿಲಿಯನ್ ಇಬ್ರು ಅವರೇ ಬ್ರೋ. ಶಿವಮೊಗ್ಗದಲ್ಲಿ ಇನ್ನೂ 3 ಅವರೇ ಬ್ರೋ. ವಿಷ್ಣು ಬ್ರೋ ಹಿಂದ್ ಬಂದವನೇ, ಹಿಂದ್ ಬಂದವನೇ ಬ್ರೋ. ಸೇಕ್ 1 ಮಿಲಿಯನ್ ಹತ್ರ ಒಪ್ಪಿ ಫೈನಲ್ ಒಬ್ಬನ್ ಡೌನ್ ಮಾಡ್ಕೊಂಬಿಟ್ಟವನೆ ಬ್ರೋ. ಸೇಕ್ ಬ್ರೋ. ಬ್ರೋ ರಿವೇ ಆಗ್ತಾವನ್ ಬ್ರೋ, ಒಬ್ನವನ್ ಹೊಡ್ರಿ. ಹೋದ ಬ್ರೋ, ಹೋದ ಹೋದ. ಜೋರೋ ಜೀರೋ ಜೀರೋ ಲಾರ್ಡ್ ಜೀರೋ, ಒಬ್ಬ ಜೀರೋ ಒಬ್ಬ ಜೋರೋ. Okay, finally Pratap Bengaluru team comeback ಮಾಡ್ತು ಬ್ರೋ. ನಂದಿ ಬ್ರೋ, ನಿಮ್ಮ ಡೆಡಿಕೇಶನ್ ಅನ್ನ ಅಪ್ರಿಸಿಯೇಟ್ ಮಾಡ್ಬೇಕು ಬ್ರೋ. 3 ಅವರ್ದಿಂದ super hats off bro. Thanks bro Nandi bro, thanks bro. Bro ನಿಮ್ಮೆಲ್ಲರದಿಟ್ಟು support ಸಿಗ್ತಾನೆ ಸಾಕು ಬ್ರೋ, ಅಷ್ಟೇ ಏನಿಲ್ಲ bro. Okay, dark shadow bro ಇನ್ನೂ ಒಂದು ಕಿಲೋ ಹೊಡೆದಿಲ್ಲ bro. OP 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 final one tap ಹೊಡೆದ ಬ್ರೋ. ಡಾರ್ಕ್ ಶಾಡೋ ಟೀಮಿನ ನಾಯಕನ ಫಸ್ಟ್ ಕಿಲ್ ಬ್ರೋ. ಶಿವಮೊಗ್ಗದವ್ರು ಕಮ್ಬ್ಯಾಕ್ ಮಾಡೋ ಸಾಧ್ಯತೆ ಬ್ರೋ ಈ ಮ್ಯಾಚು. ಪ್ರತಾಪ್ ಓಕೆ, ಬೆಂಗಳೂರದಿಂದ RJ Vishnu ಕೂಡ ಡೌನ್ ಬ್ರೋ. ಪ್ರತಾಪ್ ಅವ್ರು ಇಪ್ರಿಜಿ ಇಬ್ರವ್ರೆ. ದಾರಿ ಪ್ರಿಜಿ 59 53 ಲಾರ್ಡ್ ಜೀರೋ ಬ್ರೋ. ಎಲ್ಲವನೇ ಎಲ್ಲವನೇ bro. Dark shadow Pratap bro ಅವರ ಬ್ರೋ. ಬೆಂಗಳೂರದಿಂದ ಇವ್ರೊಬ್ಬರೇ ಬ್ರೋ ಟೀಮಿನ ನಾಯಕ. ಓಕೆ, ಮೆಡಿ ಆಗ್ತಾವ್ರೆ ಬ್ರೋ. ನಮ್ಮ ಕಡೆಯಿಂದ ಫುಲ್ ಸಪೋರ್ಟ್ ಇದೆ ಬ್ರೋ, ನಿಮ್ಮ ತಮ್ಮ ಅನ್ಕೊಳ್ಳಿ. Thanks bro Nandi bro, thanks bro, thanks. ಸಾಕು ಬ್ರೋ, ಇಟ್ಟು ಸಪೋರ್ಟ್ ಇತ್ತಂತ ಸಾಕು ಬ್ರೋ. 3 ಅವರ್ ಏನು ಬ್ರೋ, 7 ಅವರ್ ಕೂಡ ಮಾಡೋಣ ಬ್ರೋ, ನಿಮ್ಮ ಸಪೋರ್ಟ್ ಇತ್ತು. OP ಒಂಟ ಬ್ರೋ ಪ್ರತಾಪ್ ಒಪ್ಪಿ. ಇನ್ನೂ ಇಬ್ರವ್ರೆ, ಇನ್ನೂ ಇಬ್ರವ್ರೆ. ಓಹೋ, ಪ್ರತಾಪ್ ಅವ್ರು ಕೂಡ ಡೌನ್ ಬ್ರೋ. ರೆಪ್ರಿಜಿ 1v2 ಹೊಡಿತಾವ್ರ ಬ್ರೋ. ಓಕೆ, ಇಲ್ಲ ಆಗ್ತಾವನೆ, ಇಲ್ಲ ಆಗ್ತಾವನೆ ಬ್ರೋ. ರಿವೇ ಆಗ್ತಾವನೆ, ರಿವೇ ಆಗ್ತಾವನೆ. ಮತ್ತೆ 1v3 ಆಗೋ ಸಾಧ್ಯತೆ ಬ್ರೋ. 1v3 ಮತ್ತೆ ರಿವೇ ಆಗ್ತಾವ್ರೆ.
ನಾನು ಬರ್ತೀನಿ ಬ್ರೋ, ಬಾ ಬ್ರೋ, ನೆಕ್ಸ್ಟ್ ಬಾ ಬ್ರೋ, ನೆಕ್ಸ್ಟ್ ಕಷ್ಟ ಮಾಡ್ತೀನಿ ಬಾ ಬ್ರೋ. ಇನ್ನು 25 ಐತೆ ಬ್ರೋ ಚಾರ್ಜು, ಇನ್ನೂ 1 ಅವರ್ ಆಗುತ್ತೆ, ಬನ್ನಿ. 1v3 bro the ರಿಪ್ರಿಜಿ. Okay final ಇಲ್ಲಿ ನಿಂತವನೇ ಬ್ರೋ, ಒನ್ ಟ್ಯಾಪ್ ಬೀಳುತ್ತೆ ಹೊಡಿ ಬ್ರೋ. ಓಕೆ ಮಿಸ್ ಫೈರ್ ಬಂದ್ಬಿಟ್ರು ಬ್ರೋ ಮೂವರು. ಕಷ್ಟ ಕಷ್ಟ ಬ್ರೋ ಕಷ್ಟ. ಹೋದ ಬ್ರೋ ಹೋದ. OP one tap. ಏನು ಬ್ರೋ ಅಷ್ಟು ಕೊಟ್ಟು ರೆಡ್ಡೆ ಬಿತ್ತು. ಓಹೋ just miss bro, come back ಮಾಡೋ ಸಾಧ್ಯತೆ ಇತ್ತು ಬ್ರೋ. ಏನು ಹೊಡೆದಿದ್ಗ ಆದರೂ ರೆಡ್ ಶಾಟು. ಓಕೆ ಇಮೋಟ್ ಆಗ್ತಾವನೆ. ಬ್ರೋ 5G ಇದ್ರೆ ಏನಾಯ್ತು? ಓಕೆ ಫೈಲ್ ಬತ್ತು bro network. OP 0 0. Okay 67 net ಬಿದ್ದಿದೆ ಬ್ರೋ ಅಪೋನೆಂಟ್ಗೆ. Dark shadow Pratap bro. OP OP body ಹೊಡೆದ್ಬಿಟ್ಟವನೇ sake P90ಲಿ. Already ಬೆಂಗಳೂರದವ್ರದ್ದು 3 round ಆಗ್ಬಿಟ್ಟಿದೆ ಬ್ರೋ. ಯಾವುದೇ ಕಾರಣಕ್ಕೂ ನೀವು ಲೈವ್ ಮಾಡೋದು ಗೇಮಿಂಗ್ ಬಿಡಬೇಡಿ ಬ್ರೋ. ಡಿರೆಕ್ಷನ್ ಇದ್ರೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. Okay bro, thanks bro Nandish bro. Bro ಏನು ಹೊಡೆದ bro sake 1 million. Okay final 4-1 bro Bengaluru. ನಮ್ಮಂಥ ಪ್ಲೇಯರ್ಸ್ಗಳಿಗೆ ಆಡಕ್ಕೆ ಬಿಡಲ್ಲ ಬ್ರೋ. ಬ್ರೋ ಬಾ ಬ್ರೋ, ನಾನೆಲ್ಲಿ ಬೇಡ ಅಂದಿದ್ದೆ ಬ್ರೋ. ಒಂದು ಸ್ಕ್ವಾಡ್ ಮ್ಯಾಚ್ ಆಗೋಣ ಬ್ರೋ, ನಿಮಗೆ ಆಡಿಸ್ತೀನಿ bro. Okay sake OP headshot bro P90. ಮತ್ತೊಬ್ಬ ಬ್ರೋ ಏನು ಹೊಡೆದ ಹೋದ ಬ್ರೋ, ಹೋದ ಈ ಸಾರಿ ಹೋದ. ಕಿಲ್ ಎತ್ ಬ್ರೋ, ಕಿಲ್ ಎತ್ತು. ಇನ್ನೊಬ್ಬ ಡೌನ್ ಆಗನ್ ಬ್ರೋ, ಇನ್ನೊಬ್ಬ ಡೌನ್ ಆಗನೆ. ಓಕೆ ಒಬ್ನವನು ಒಬ್ನವನೇ ಲಾಸ್ಟ್ ಶಿವಮೊಗ್ಗದಿಂದ ಒಬ್ನವನೇ ಬ್ರೋ. 0 0 ಒಬ್ನವನೇ, 0 ಒಬ್ನವನೇ ಬ್ರೋ. ರಿವೆ ಆಗ್ತಾವನೆ ಮತ್ತೆ. ಕಿಲ್ ಎತ್ತಿ ಬ್ರೋ ಬೇಗ. ಎಲ್ಲವನೇ ಬ್ರೋ? 0 ವಿಷ್ಣು ಇಲ್ಲವನೇ, 0 ಇಲ್ಲವನೇ, ಈ ಸೈಡ್ ಅವನ ಹೇಳಿ bro. 1v3 1v3 0. Okay ಮುಂದೆ ವಿಷ್ಣು ಹೋದ ಬ್ರೋ. ಓಕೆ ಹುಡುಗಿನ ಹಿಂಬಾಲ್ಸ್ಕೊಂಡು ಹೋಗ್ತಾನೆ ಬ್ರೋ. OP head shot ಹೋದ ಬ್ರೋ. ವಿಷ್ಣು ಬ್ರೋ ಗಯಾ.
1v2 0. Okay Pratap bro finally comeback ಮಾಡೋರೆ bro. ಬೆಂಗಳೂರು OP bro, 5-2 Shivamogga. 58 likes bro, thanks. ಇನ್ನೂ ಯಾರು ಲೈಕ್ ಹಾಕಿಲ್ಲ ಹಾಕಿ ಬ್ರೋ. ಇನ್ನೂ ಎರಡು ಲೈಕ್ಸ್ ಯಾರು ಹಾಕಿಲ್ಲ ಹಾಕಿ ಬ್ರೋ, 60 ಆಗುತ್ತೆ. ಇದು ಒಂದು ಸ್ಕ್ವಾಡ್ ಮ್ಯಾಚ್ ಬ್ರೋ. ನೆಕ್ಸ್ಟ್ ನೀವೇ ಬನ್ನಿ ಬ್ರೋ. ಓನ್ಲಿ ಸಬ್ಸ್ಕ್ರೈಬರ್ ನೋಡೋರು ಎಲ್ಲ bro. Okay, RJ Vishnu, Vishnu bro already ಒಂದು ಕ್ಲಿಯರ್ ಮಾಡ್ಕೊಂಬಿಟ್ಟವ್ರೆ ಬ್ರೋ ಬೆಂಗಳೂರದಿಂದ ಬ್ರೋ. ಇಲ್ಲ ಹೀಲಾಗ್ ಬ್ರೋ, ಹೀಲಾಗ್. ಓಕೆ, ಇನ್ನೊಬ್ಬ ಡೌನ್ ಬ್ರೋ, ಇನ್ನೊಬ್ಬ down. Dark Shadow is eliminated. Okay Dhanraj finally Vishnu ಬ್ರೋವನ್ನ clear ಮಾಡ್ಬಿಟ್ರು bro. Only 20 HP. ನಿಮ್ದು ಓನ್ ಗಿಲ್ಡ್ ಇದೆಯಾ ಬ್ರೋ? ಹೌದು ಬ್ರೋ, ಇದೆ bro. Garuda bro, Garuda guild. Nandish bro. Udupi versus Mangaluru team ಬರಲ್ವಾ bro? Okay, finally comeback ಮಾಡಿದ್ರು ಬ್ರೋ. ಒನ್ ರೌಂಡ್ ಅಷ್ಟೇ ಬ್ರೋ ಬೆಂಗಳೂರದವರು. ಬ್ರೋ, ಇನ್ನೂ ಯಾರು ಲೈಕ್ ಹಾಕಿಲ್ಲ ಹಾಕಿ ಬ್ರೋ, 60 ಆಗುತ್ತೆ. ಇಲ್ಲಿ 2 ಲೈಕ್ಸ್. ಜಾಯ್ನ್ ಆಗ್ಬೋದಾ ಬ್ರೋ? ಗಿಲ್ಡ್ ಟೆಸ್ಟ್ ಏನಾದರೂ ಇದೆಯಾ ಬ್ರೋ? ಪ್ಲೀಸ್ ನಿಮ್ಮ ಗಿಲ್ಡ್ ಬರ್ಬೇಕು ಬ್ರೋ. ಗಿಲ್ಡ್ ಟೆಸ್ಟ್ ಏನಿಲ್ಲ ಬ್ರೋ, ಗಿಲ್ಡ್ ಟೆಸ್ಟ್ ಏನಿಲ್ಲ ಬ್ರೋ. ಬ್ರೋ, ಓನ್ಲಿ ಒನ್ ಲೈಕಾ? 60 ಆಯ್ತು ಬ್ರೋ. Thanks bro, thanks. ಯಾರೆಲ್ಲ ಲೈಕ್ ಮಾಡಿದ್ರೆ ಎಲ್ಲರೂ thanks bro. Bro, UID send bro, guild request ಹಾಕಿ ಬ್ರೋ, ನಾನು ತಗೋತೀನಿ. ಪ್ರತಾಪ್ ಬ್ರೋ ಡೌನ್ ಬ್ರೋ ಬೆಂಗಳೂರಿಂದ. ಎಲ್ಲೋನು ಎಲ್ಲೋನು ಪ್ರತಾಪ್ ಗಯಾ. ಶಿವಮೊಗ್ಗದಿಂದ ಆಲ್ರೆಡಿ ಮತ್ತೆ ಹೋಗ್ಬಿಟ್ಟವನೇ ಬ್ರೋ. ಓಕೆ, ಕಮ್ಬ್ಯಾಕ್ ಮಾಡೋರು ಬ್ರೋ. ಶಿವಮೊಗ್ಗದವ್ರು ಕಮ್ಬ್ಯಾಕ್ ಮಾಡ್ತವ್ರೆ bro. Okay, sake 1 million ದಾರಿ ಪ್ರಿಜ್ ಇಬ್ರವ್ರೆ ಬ್ರೋ. 2v2. Okay, ಮತ್ತೆ ರಿವೈವ್ ಕೊಟ್ಟ ಬ್ರೋ. 2v3 ಹೊಡಿತವ್ರ bro. Sake sake. Okay, finally sake ಒಬ್ಬ ಡೌನ್ ಮಾಡ್ದ ಬ್ರೋ ಸೇಕ್.
2v2 easy ಇದೆ ಬ್ರೋ, 2v2 easy ಇದೆ. ಬೆಂಗಳೂರದವ್ರು ಹೊಡಿಬೋದು ಬ್ರೋ. ಲಾರ್ಡ್ ಜೋರೋ. ಓ ಹೋ, ಹೋದ ಬ್ರೋ, ಹೋದ ಬ್ರೋ. The ರೆಪ್ರಿಜಿ. ಓಕೆ, ಇಲ್ಲ ಬಿಟ್ಟು ಒಂದು ಪ್ಯಾಕ್ ಅದ ಬ್ರೋ. ಧನ್ರಾಜ್ 86 HP ಅಷ್ಟೇ ಬ್ರೋ. ಓಕೆ, ಮತ್ತೆ 72 ಹೆಡು. ಓಕೆ, ಧನ್ರಾಜ್ ಒಬ್ರು ಡೌನ್ ಮಾಡ್ದ ಬ್ರೋ. ಸೇಕ್ ಗಯಾ ಬ್ರೋ, ಸೇಕ್ ಗಯಾ. The ರೆಪ್ರಿಜಿ 1v2, 1v2. ಇಬ್ರು ನುಗ್ಬಿಟ್ಟವ್ರೆ bro. OP bro, OP bro. ಇನ್ನೊಂದು ಶಾಟ್ ಅಟೆ. OP bro. ಅಷ್ಟು ಕೊಟ್ಟು ರೇಟ್ ಬಿದ್ದಿದೆ. ಎಷ್ಟೈತೆ ಬ್ರೋ ಈ ಒಂದು ಡ್ಯಾಮೇಜು ಬ್ರೋ? 156, 90 ಅಷ್ಟೇ ಐತೆ ಬ್ರೋ, 90 ಅಷ್ಟೇ ಐತಿ. ಓಕೆ, ಹಿಂದಿಂದ ಡ್ಯಾಮೇಜ್ ಕೊಟ್ಟ ಬ್ರೋ, ಹೋದ ಬ್ರೋ. OP one tap. ಓಹೋ, ಜಸ್ಟ್ ಮಿಸ್ ಬ್ರೋ. The ರೆಪ್ರಿಜಿ. ಆದ್ರೂ ಕಮ್ಬ್ಯಾಕ್ ಮಾಡಿದ್ರು ಬ್ರೋ ಸಿಮಗ್ದವರು. R15 ನನ್ನ ಫ್ರೆಂಡ್ಸ್ ಶೇರ್ ಮಾಡ್ತೀನಿ. Thanks bro, thanks. ಆದಷ್ಟು ಬೇಗ ಶೇರ್ ಮಾಡಿ ಬ್ರೋ. ಸೇಕ್ 1 ಮಿಲಿಯನ್ ಬ್ರೋ. ಇವರೇ 11 ಕಿಲ್ ಹೊಡೆದವ್ರೆ ಇವ್ರ ಟೀಮಲ್ಲಿ. ವಿಷ್ಣು ಬ್ರೋ 4, ರಿಪ್ರಿಜಿ 8 ಕಿಲ್, ಪ್ರತಾಪ್ 6 ಕಿಲ್. ಈ ಸೈಡಿಂದ ಧನ್ರಾಜ್ ಒಬ್ರು 8 ಕಿಲ್ ಹೊಡೆದ್ಬಿಟ್ಟವ್ರೆ ಬ್ರೋ. ಇಬ್ರು 5 ಹೊಡೆದವ್ರೆ. 0 0. Dark Shadow only 2 kill. Vishnu ಹೊಡಿತವ್ರೆ bro ಹಿಂದಿಂದ. ಓಕೆ, ಸೇಕ್ ಹೋದ ಬ್ರೋ, ಸೇಕ್ ಗಯಾ ಗಯಾ ಸೇಕ್. 50 HP ಅಷ್ಟೇ ಐತೆ ಬ್ರೋ ಒಂದು. ಪ್ಯಾಕ್ ಆಗ್ಬಿಟ್ಟವನೆ ಬ್ರೋ. ಪ್ರತಾಪ್ ಬ್ರೋ ಹೋದ ಬ್ರೋ. ರಿಪ್ರಿಜಿ only 100 HP. OP ಹೊಂಟ ಬ್ರೋ. ಇವನು ಹೊಡಿತಾವನು ಗುರು ಇವನು. ರಿಫ್ರೇಜ್. Okay, finally Pratap bro. Bro revive ಆಗ್ತಾವನೆ, ರಿವೆ ಆಗ್ತಾವನೆ ಬ್ರೋ, ರಿವೆ ಆಗ್ದ ಬ್ರೋ. ಮತ್ತೆ 2v3 ಐತಿ. ನಂದೀಶ್ ಲೋ ಮೆಸ್ಸಿ ಅಂತ ಬರುತ್ತೆ. ಓಕೆ ಓಕೆ ಬ್ರೋ, ಹಾಕಿ ಬ್ರೋ. ಮೆಸ್ಸಿ ಬ್ರೋ, ಮೆಸ್ಸಿ ಹಾಕಿ ಬ್ರೋ. ವಾಲ್ ಹೊಡಿಬೇಡ ಬ್ರೋ. ವಿಷ್ಣು ಬ್ರೋ, ವಾಲ್ ಹೊಡಿಬೇಡ ಬ್ರೋ, ವಾಲ್ ಹೊಡಿಬೇಡ್ರು, ವಾಲ್ ಹೊಡಿಬೇಡ್ರು. ಓಕೆ, 2v2 ಇದೆ ಬ್ರೋ, 2v2 ಹೊಡಿಬೋದು ಬ್ರೋ. ಓಕೆ, 128 ಬ್ರೋ. ಇನ್ನೂ ಒಂದು ಬುಲೆಟ್ ಹೊಡೆದ್ರೆ ಡೌನ್ ಆಗ್ತಿದ್ದ ಬ್ರೋ ಅವನು. Okay, miss fire bro. One tap ಆಡ್ತಾವನೆ bro. Fridge.
ರೀಫ್ರೀಸ್ ರೀಫ್ರೀಸ್ ಒನ್ ಟ್ಯಾಪ್ ಆಡ್ತಾವನೆ ಗುರು. ಏನು ಹೊಡಿತಾವನ್ bro one tap. OP bro, next level game play bro ಇವಂದು. ಏನು ಹೊಡಿತಾವನ್ ಗುರು. ಓಕೆ, ಬೆಂಗಳೂರದವ್ರು ಬುಯ್ಯ ಆಗೋ ಸಾಧ್ಯತೆ. ಓಕೆ, ವಿಷ್ಣು ಬ್ರೋ ಕೂಡ down bro. 1 versus 1 bro. Wall wall wall. 0 versus refresh refresh bro. ಏನು ಒನ್ ಟ್ಯಾಪ್ ಹೊಡಿತಾನ ಬ್ರೋ ಇವನು ರಿಫ್ರೇಸು ಬ್ರೋ. ಮುಂದವನೆ. ಓಕೆ, ಮಿಸ್ ಫೈರ್. ಏನು ಒನ್ ಟ್ಯಾಪ್ ಹೊಡಿತಾವನ್ ಬ್ರೋ ಇವನು. ಬ್ರೋ, ಇಂಥವ್ರಿಗೆಲ್ಲ ಸಪೋರ್ಟ್ ಸಿಗ್ಬೇಕು ಬ್ರೋ ಆದಷ್ಟು. ಬ್ರೋ ಬ್ರೋ ನೋಡಾಡಿ ಬ್ರೋ, ನೋಡಾಡಿ. You can do it. Okay, miss fire bro. Zone ಐತ್ ಬ್ರೋ, ಜೂನಲ್ಲಿ ಹೋಯ್ತು ಬ್ರೋ. ಹೋದ ಬ್ರೋ, ಜೂನಲ್ಲಿ ಎಲಿಮೆಂಟ್ ಅದ ಬ್ರೋ. ಏನು ಆಡಿದ bro. Next bro CS custom bro. Next CS custom ಎಲ್ಲರೂ ಬನ್ನಿ ಬ್ರೋ. ಬ್ರೋ ನವೀನ್ FF ಅಂತ ರಿಕ್ವೆಸ್ಟ್ ಬರುತ್ತೆ. ಓಕೆ ಬ್ರೋ, ಓಕೆ ಹಾಕಿ ಬ್ರೋ, ತಗೋತೀನಿ ಬ್ರೋ. ಏನು ಆಡಿದ ಬ್ರೋ ರಿಪ್ರೇಸಿ. ಏನು ಸೈಕಾಗಿ ಒಂಟ ಹೊಡಿತಾನ ಬ್ರೋ ಇವನು. ಕನ್ನಡಿಗ ಪಾಂಡ FF 4 versus 4 ಹಾಕು ಬ್ರೋ. ನೆಕ್ಸ್ಟ್ ಅದೇ ಹಾಕ್ತೀನಿ ಬ್ರೋ. ಬ್ರೋ ನಿಮ್ಮ ಗಿಲ್ಡ್ ID ಹಾಕಿ ಬ್ರೋ, ಜಾಯಿನ್ ಆಗ್ತೀನಿ ಬ್ರೋ. ಗಿಲ್ಡ್ ID ಅದು ವಿಡಿಯೋನ ಐತಿ ನೋಡಿ ಬ್ರೋ. ಗಿಲ್ಡ್ ಐಡಿಯಲ್ಲಿ ಹೋಮ್ ಪೇಜಲ್ಲಿ ಬರುತ್ತೆ ನೋಡಿ ಬ್ರೋ. ಹೋಮ್ ಪೇಜಲ್ಲಿ ಫಸ್ಟ್ ವಿಡಿಯೋನೇ ಅದೇ ಇದೆ ನೋಡಿ bro. Guild Garuda guild join ಆಗೋದು ಹೇಗೆ ಐತಿ ನೋಡಿ ಬ್ರೋ. ಬ್ರೋ ಮ್ಯಾಲ್ ಬಂದವನೇ ಬ್ರೋ. ಓಕೆ, ಫೈನಲ್ ಡೌನ್ ಆಗ್ಬಿಟ್ಟ ಬ್ರೋ ಒಬ್ನು. ಬ್ರೋ ಫಸ್ಟ್ ಕಿಲ್ ಎತ್ತು refresh. Okay Vishnu okay, one tap bro. ಏನು ಹೊಡಿತಾನ ಬ್ರೋ ಇವನು ಬ್ರೋ. ರಿವ್ಯಾಕ್ತಾನೆ ರಿವ್ಯಾಕ್ತಾನೆ ಬ್ರೋ ಬೇಗ. ಓಕೆ, ಒಬ್ನವನೇ ಒಬ್ನವನೇ bro. 3v1. Okay, final ಬೆಂಗಳೂರದವ್ರು ಬಯ್ಯ ಹೊಡಿಬೋದು ಬ್ರೋ. ಆ ಸೈಡ್ ಹೋಗೋಣ ಬ್ರೋ, ಆ ಸೈಡ್ ಅದಾನ ಅವನು. Dark shadow 1v3 ಹೊಡಿತಾನ bro. Okay, finally 40 damage ಬಿತ್ತು ಬ್ರೋ ಅಪೋನೆಂಟ್ಗೆ. ಓಕೆ, ಮತ್ತೆ 15 ಹೋದ್ ಬ್ರೋ, ಹೋದ್ bro. Dark shadow is Gaya. Okay, finally ಬೆಂಗಳೂರದವ್ರು ಬುಯ್ಯ ಹೊಡೆದ್ರು ಬ್ರೋ.
K MUP the free prize ಅವರೇ ಬಂದ್ಬಿಟ್ಟವ್ರೆ ಬ್ರೋ. MUP ಬ್ಯಾಂಕಿ ಗೇಮ್ ಪ್ಲೇ ಬ್ರೋ ಇವ್ರದಂತೂ ನೆಕ್ಸ್ಟ್ ಲೆವೆಲ್. 13 ಕಿಲ್ ಹೊಡೆದ್ಬಿಟ್ಟವ್ರೆ. 6006. Tejas, hi bro, hi, welcome the stream, thanks for subscribing my channel. The reprise bro 13 kill ಹೊಡೆದ್ಬಿಟ್ಟವ್ರೆ. Sake 1 million 12 kill, Pratap 6 kill, RJ Vishnu 5 kill bro. Finally booyah of the match Bengaluru. ಶಿವಮೊಗ್ಗದಿಂದ ಧನರಾಜ್ 9 kill bro, Lord 0 8 kill, Lord Zoro ಅವ್ರು ಕೂಡ.